ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಡುಗಳು ಹಾಗೂ ತೆಂಗಿನಕಾಯಿ ಶೆಡ್ಡುಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಶನ್. ಸ್ನೇಹಿತರೆ, ನೀವಿವಾಗ ನೋಡ್ತಾ ಇರ್ತಕ್ಕಂಥ ಒಂದು ಚಿತ್ರಣ ಬಂದು ಒಂದು ತೆಂಗಿನಕಾಯಿ ಶೆಡ್ ಮಾಡಿರ್ತಕ್ಕಂಥ ವಿಡಿಯೋನ ನೋಡ್ತಾ ಇದ್ದೀರಾ. ಈ ಶೆಡ್ನ ನಾವು ಹಲಗೂರು ಅನ್ನೋ ಒಂದು ಊರಲ್ಲಿ ಮಾಡಿರ್ತಕ್ಕಂಥ ಒಂದು ಶೆಡ್. ದೃಶ್ಯಗಳಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಈ ಒಂದು ತೆಂಗಿನಕಾಯಿ ಶೆಡ್ನ ನಾವು ಯಾವ ರೀತಿ ಮಾಡ್ದೋ ಅನ್ನೋ ಒಂದು ವಿಡಿಯೋನ ನಾವು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀವಿ. ಈ ಶೆಡ್ಡು ಹಲಗೂರು ಚನ್ನಪಟ್ಟಣ ಮಂಡ್ಯ ಹತ್ರ ಮಾಡಿರ್ತಕ್ಕಂಥ ಶೆಡ್ಡು. ಈ ಶೆಡ್ಡಿನ ಕೆಲಸನ ನಮಗೆ ಕೊಟ್ಟಂತ ಬಾಲು ಸಾರ್ ಅವರಿಗೆ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋದಿಕ್ಕೆ ಇಷ್ಟಪಡ್ತೀವಿ. ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯಗಳು, ಈಗ ನಾವು ಆಲ್ಮೋಸ್ಟ್ ಒಂದು ಡೋರು ಎಲ್ಲ ಮಾಡೋ ಅಂತ ಒಂದು ಲೆವೆಲ್ ಅಲ್ಲಿ ಇರ್ತಕ್ಕಂಥ ದೃಶ್ಯಗಳನ್ನ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಬನ್ನಿ, ನೆಕ್ಸ್ಟ್ ಯಾವ್ಯಾವ ರೀತಿ ವರ್ಕ್ಗಳನ್ನ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಚಿತ್ರಣವನ್ನ ತೋರಿಸ್ತಾ ಹೋಗ್ತೀವಿ. ಈ ಒಂದು ತೆಂಗಿನಕಾಯಿ ಶೆಡ್ನ ಹಲಗೂರು ಚನ್ನಪಟ್ಟಣ ಮಂಡ್ಯ ಹತ್ರ ಮಾಡಿರ್ತಕ್ಕಂಥ ಒಂದು ಶೆಡ್. ಈ ಶೆಡ್ನ ವಿಸ್ತೀರ್ಣ 10 ಅಡಿಗೆ 10 ಅಡಿ ಇದೆ. ಇದರಲ್ಲಿ ನಾವು 2 ಪಾರ್ಟೇಷನ್ನ ಮಾಡಿದ್ದೀವಿ. ನಮ್ಮ ಒಂದು ವರದರಾಜ್ ಫ್ಯಾಬ್ರಿಕೇಶನ್ ಕಡೆಯಿಂದ ಮಾಡಿರ್ತಕ್ಕಂಥ ಒಂದು ಚಿಕ್ಕದಾದ ತೆಂಗಿನಕಾಯಿ ಶೆಡ್ಡು ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಾ, ಒಂದು ಡೋರ್ಗಳನ್ನೆಲ್ಲ ಫಿಟ್ಟಿಂಗ್ ಮಾಡಾದ್ಮೇಲೆ ನಮ್ಮ ಒಂದು ಇನ್ನ ಬ್ಯಾಲೆನ್ಸ್ ಉಳಿದಿರ್ತಕ್ಕಂಥ ಜಾಗಗಳಿಗೆ 12 mm ಬ್ರೈಟ್ ರಾಡ್ನ ಯೂಸ್ ಮಾಡಿಕೊಂಡು ಕವರಿಂಗ್ ಮಾಡ್ತಾ ಇದ್ದಾರೆ ನಮ್ಮ ವೆಲ್ಡರ್ ಹರೀಶ್ ಅವರು. ವರ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಈ ರೀತಿ ನೋಡ್ಲಿಕ್ಕೆ ಸಿಗುತ್ತೆ. ನೋಡ್ತಾ ಇರ್ಬೋದು, ವರ್ಕ್ ಎಲ್ಲ ಇವಾಗ ಫುಲ್ಲು ಕಂಪ್ಲೀಟ್ ಆಗಿದೆ. ಇದಕ್ಕೆ ಸುಮಾರು ಹೆಚ್ಚು ಕಮ್ಮಿ ಒಂದು 1600ರಿಂದ 700 kg ಮೆಟೀರಿಯಲ್ನ ಈ ಒಂದು ಶೆಡ್ ನಿರ್ಮಾಣ ಮಾಡ್ಲಿಕ್ಕೆ ತೆಗೆದುಕೊಂಡಿದ್ದೀವಿ.
ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಬನ್ನಿ ಸ್ನೇಹಿತರೆ, ಇವಾಗ ಶೆಡ್ ಎಲ್ಲ ರೆಡಿಯಾಗಿದೆ. ಯಾವ ರೀತಿ ವರ್ಕ್ ಆಗಿದೆ ನೋಡ್ಕೊಂಡು ಬರೋಣ. ನಾವು ಎರಡು ಪಾರ್ಟೇಷನ್ ಅಂತಂದು ಎರಡು ಪಾರ್ಟೇಷನಲ್ಲೂ ಪ್ರತಿ ಒಂದು ಪಾರ್ಟೇಷನ್ನಲ್ಲೂ ಸಹ ಎರಡೆರಡು ಡೋರ್ಗಳನ್ನ ಇಟ್ಟಿರ್ತೀವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗೆಲ್ಲ ರೆಡಿ ಆಗಿದೆ. ಈಗ ನಮ್ಮ ಒಂದೊಂದು ಡೋರ್ನು ಸಹ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಫಸ್ಟ್ನೇ ಒಂದು ಪಾರ್ಟೇಷನ್ನ ಫಸ್ಟ್ನೇ ಡೋರು ಹಾಗೂ ಎರಡನೇ ಡೋರು ನಾವು ಈ ರೀತಿ 6 ಅಡಿ ಹೈಟ್ ಮೇಲ್ಗಡೆ ಮತ್ತೊಂದು ಡೋರ್ನ ಇಟ್ಟಿರ್ತೀವಿ. ಈಗ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯಗಳು ವರ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮಾಡಿರ್ತಕ್ಕಂಥ ಒಂದು ವಿಡಿಯೋದ ಒಂದು ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಎರಡನೇ ಪಾರ್ಟೇಷನ್ನ ಎರಡನೇ ಡೋರ್ನು ಸಹ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಈ ರೀತಿ ನಾವು ವರ್ಕ್ ಎಲ್ಲೇ ಮಾಡಿದ್ರು ಈ ರೀತಿ ನಾವು ಒಂದು ಎರಡು ಡೋರ್ಗಳನ್ನ ಒಂದೊಂದು ಪ್ರತಿಯೊಂದು ಪಾರ್ಟೇಷನ್ ಅಲ್ಲೂ ಮಾಡ್ತಾ ಹೋಗ್ತೀವಿ. ನಮಗೆ ಕೆಲಸ ಕೊಟ್ಟಂತ ಬಾಲು ಸರ್ ಅವರು ನಮ್ಗೆ ತೆಂಗಿನಕಾಯಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆನೆ ಸರ್, ಮುಂದೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ, ಅದಕ್ಕೂ ಸೇರಿಸಿ ಮಾಡಿ ಅಂತಂದಾಗ ನಾವು 10 by 10 ಮಾಡಿಸ್ಕೊಳ್ಳಿ ಸರ್ ಅಂತಂದ್ಬಿಟ್ಟು ನಾವು ಹೇಳ್ದೋ. ನೋಡಿ, ಹಣೆ ಎಲ್ಲ ಯಾವ ರೀತಿ ಬಂದಿದೆ ಅನ್ನೋದೊಂದು ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ವರ್ಕ್ ಎಲ್ಲ ನೀಟಾಗಿ ಬಂತು. ನಮಗೆ ಕೆಲಸ ಕೊಟ್ಟಂತ ಬಾಲು ಸರ್ ಸಹ ಖುಷಿಯಾದ್ರು. ನಾವು ಕರ್ನಾಟಕದ ಎಲ್ಲ ಊರುಗಳಲ್ಲೂ ಸಹ ತೆಂಗಿನಕಾಯಿ ಶೆಡ್ಡು, ಕುರಿ ಶೆಡ್ಡು ಹಾಗೂ ಕೋಳಿ ಫಾರಂಗಳನ್ನ ನಿರ್ಮಾಣ ಮಾಡ್ಕೊಡ್ತೀವಿ. ನಿಮ್ಗೆ ಯಾರಿಗಾದ್ರೂ ಕೋಳಿ ಶೆಡ್ಡು ಅಥವಾ ಕುರಿ ಶೆಡ್ಡು ಅಥವಾ ಈ ರೀತಿ ತೆಂಗಿನಕಾಯಿ ಶೆಡ್ಗಳು ಏನಾದರೂ ಮಾಡಿಸ್ಬೇಕು ಅನ್ನೋದೇನಾದರೂ ಇತ್ತು ಅಂತಂದ್ರೆ Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಅಥವಾ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತಂದ್ರೂ ಸಹ ನೀವು Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ನಿಮಗೆ ಕಾಯಿ ಶೆಡ್ ಬಗ್ಗೆ ಆಗಲಿ ಅಥವಾ ಕುರಿ ಶೆಡ್ ಬಗ್ಗೆ ಆಗಲಿ ನಿಮ್ಗೇನು ಡೌಟ್ಸ್ಗಳಿರ್ತದೆ, ಅದ್ರ ಬಗ್ಗೆ ಯಾವ ರೀತಿ ಎಷ್ಟು ಕಾಸ್ಟ್ ಆಗ್ಬೋದು ಏನು ಪ್ರತಿಯೊಂದೂ ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ನೀವು Varadaraj fabrication ಅವ್ರನ್ನ ಸಂಪರ್ಕ ಮಾಡಿ ವಿಚಾರಣೆ ಬೇಕಾದರೂ ಸಹ ಮಾಡ್ಬೋದು. ನಾವು ಅಲ್ಲೇ ಹೋಗಿ ಯಾವ ಸ್ಥಳದಲ್ಲಿ ವರ್ಕ್ ಮಾಡಬೇಕು ಅಲ್ಲೇ ಸ್ಟೇ ಆಗಿ ವರ್ಕ್ ಮಾಡೋದ್ರಿಂದ ಏನು ಅಂತಂದ್ರೆ, ಒಂದು ಸಲ ವರ್ಕ್ನ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಆಗೋ ಗಂಟ ನಾವು ಅಲ್ಲೇ ಇದ್ದು ಕಂಪ್ಲೀಟ್ ಮಾಡಿಕೊಂಡು ವರ್ಕ್ನ ಬರೋದು.
ಅದು ಒಂದು ನಮ್ಮ ಕಸ್ಟಮರ್ಗಳಿಗೆ ಒಂದು ಉಪಯೋಗ ಅಂತಾನೆ ಹೇಳ್ಬೋದು. ಏಕೆ ಅಂತಂದ್ರೆ ಅಲ್ಲಿ ಆದ್ರೆ 2 ದಿನ ವರ್ಕ್ ಮಾಡ್ತಾರೆ, 2 ದಿನ ಬರಲ್ಲ, ಆ ರೀತಿ ಇರುತ್ತೆ. ನಮ್ಮಲ್ಲೇನು ಅಂತಂದ್ರೆ ಒಂದ್ಸಲಿ ಅಲ್ಲಿ ಸ್ಟೇ ಆಗುವ ನಾವು ವರ್ಕ್ ಸ್ಟಾರ್ಟ್ ಮಾಡೋದು ಅಂತಂದ್ರೆ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀವಿ. ಕರ್ನಾಟಕದ ಎಲ್ಲ ಊರುಗಳಲ್ಲೂ ಸಹ ನಾವು ತೆಂಗಿನಕಾಯಿ ಶೆಡ್ಡು ಹಾಗೂ ಕುರಿ ಶೆಡ್ಗಳನ್ನು ಸಹ ಮಾಡ್ತಾ ಇದ್ದೀವಿ. ನಮ್ಮ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching Varadaraj fabrication.